ನಮಸ್ಕಾರ. The great criminal advocate Ashok Saheb.
ನಮಸ್ಕಾರ, ಬನ್ನಿ ಕುಳಿತುಕೊಳ್ಳಿ. ಏನೋ ಜಹಗೀರ್ದಾರ್ ಶನೇಶ್ವರರು ನಮ್ಮ ಮನೆಗೆ ಆಗಮಿಸಿದ್ದು ತುಂಬಾ ಅಪರೂಪ.
ಏನೂ ಇಲ್ಲ, ಮೊನ್ನೆ ದಿನ ಅಂದ್ರೆ ಭಾನುವಾರ ನನ್ನ ಕಡುವೈರಿಯಾದ ವಕೀಲ ರಾಮದಾಸರನ್ನು ಕೊಂದು ಹಾಕಿಬಿಟ್ಟೆ. ಮೊದಲು ಅವನಿಗೆ ಅದೆಷ್ಟು ಬಾರಿ ನನ್ನ ತಂಟೆಗೆ ಬರಬೇಡ ಅಂತ ತಾಕೀತು ಮಾಡಿದ್ದೆ. ಆದರೂ ಅವನು ನನ್ನ ಮಾತು ಕೇಳಲಿಲ್ಲ. ಕೊನೆಗೆ ಸಾಯಿಸಲೇಬೇಕಾಯ್ತು. ನೋಡಿ ಅಶೋಕ್ ಸಾಹೇಬ್ರೆ, ಕರ್ನಾಟಕದಲ್ಲಿ ನಿಮ್ಮ ಹೆಸರು ತುಂಬಾ ಪ್ರಸಿದ್ಧಿಯಾಗಿದೆ. ಹಣ ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ನಾನು ಜೈಲಿಗೆ ಹೋಗದಂತೆ ನೋಡಿಕೊಂಡ್ರಷ್ಟೇ ಸಾಕು. ಇದಕ್ಕೆ ಅಡ್ವಾನ್ಸ್ ಅಂತ ಸಾಹೇಬ್ರೆ, ಸಾಲದಾದರೆ ಇನ್ನೂ ಕೊಡುವೆ.
Shut up, your sorry mouth. ಈ ಹಣ ತೆಗೆದುಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು. ನಾನು ತುಂಬಾ ಕಷ್ಟಪಟ್ಟು ಓದಿ ವಕೀಲನಾಗಿದ್ದು ನಿನ್ನಂತ ಕೊಲೆಗಡುಕನ ಕೇಸು ನಡೆಸುವುದಕ್ಕಾಗಿ ಅಲ್ಲ. ನನ್ನ ಹೋರಾಟವೇನಿದ್ದರು ಅನ್ಯಾಯದ ವಿರುದ್ಧ ಹಾಗೂ ಬಡವರ ಪರವಾಗಿಯೇ ವಿನಃ ನಿನ್ನಂತ ಕೊಲೆಗಡುಕರ ಪರವಾಗಿ ಅಲ್ಲ. ಬಂದ ದಾರಿಗೆ ಸುಂಕವಲ್ಲ ಒಂದು ಇಲ್ಲಿಂದ ಹೊರಟು ಹೋಗು.
ಅಂದ್ರೆ ನೀವು ನನ್ನ ಕೇಸನ್ನು ತೆಗೆದುಕೊಳ್ಳೋದಿಲ್ಲವೆಂದಾಯ್ತು.
ಮಿಸ್ಟರ್ ಅಶೋಕ್,
ಒಂದು ಮಾತು, ಮನೆಗೆ ಬಂದಿರುವ ಲಕ್ಷ್ಮಿಯನ್ನು ತಿರಸ್ಕರಿಸಬೇಡ. ಮನುಷ್ಯ ಏನೇ ಮಾಡಿದ್ರು ಹಣಕ್ಕಾಗಿ. ನಾನು ರಾಕ್ಷಸರನ್ನು ಕೊಂದು ಹಾಕಿದ್ದು ಇದೇ ಹಣಕ್ಕಾಗಿ. ಇಷ್ಟು ಸಾಲದಿದ್ರೆ ಹೇಳಿ, ಇನ್ನು 5 ಲಕ್ಷ ಸೇರಿಸಿಕೊಡುವೆ. ಏನಂತ್ರಿ ಸಾಹೇಬ್ರೆ?
ಬಾಯಿ ಮುಚ್ಚಿಕೊಂಡು ಇಲ್ಲಿಂದ ಹೊರಟು ಹೋಗು. ಇಲ್ಲದಿದ್ದರೆ ನಿನ್ನನ್ನು ಕತ್ತಿಡಿದು ಹೊರ ಹಾಕುತ್ತೇನೆ. ಏ ಜಾಗೀರ್ದಾರ್, ನನ್ನ ಮಾತನ್ನು ಸ್ವಲ್ಪ ಲಕ್ಷ್ಯವಿಟ್ಟು ಕೇಳು. ನನ್ನ ಮನೆಯ ಶ್ರೀಮಂತಿಕೆಯನ್ನು ಹೆಚ್ಚಿಸಿಕೊಳ್ಳಬೇಕಾದರೆ ನಿನ್ನ ಅನ್ಯಾಯದ ಹಣವಾಗಲಿ ಅಥವಾ ನನ್ನ ಸಂಬಳದ ಅಗತ್ಯವಾಗಲಿ ನನಗಿಲ್ಲ. ಯಾಕೆ ಗೊತ್ತಾ? ಪೂರ್ವಿಕರ ಕಾಲದಿಂದಲೂ ನನ್ನ ಮನೆಯಲ್ಲಿ ಲಕ್ಷ್ಮಿಯು ತಾಂಡವಾಡುತ್ತಿದ್ದಾಳೆ. ನನ್ನ ಹಿರಿಯರು ಗಳಿಸಿಟ್ಟು ಹೋದ ಕೋಟ್ಯಾನು ಕೋಟಿ ಆಸ್ತಿ ಹಾಗೆ ಕೊಳಿತಾ ಬಿದ್ದಿದೆ. ನಿನಗೆ ಬೇಕಾದರೆ ಹೇಳು, ನಾನೇ ಸ್ವಲ್ಪ ಭಿಕ್ಷೆ ಹಾಕುವೆ. ನೋಡು, ಇನ್ನೊಂದು ಕ್ಷಣ ಇಲ್ಲಿ ನಿಲ್ಲಬೇಡ. ನೀನಾಗೆ ಹೋಗಿ ಪೊಲೀಸರಿಗೆ ಸರೆಂಡರ್ ಆಗು. ಇದೇ ನಿನಗೆ ಸರಿಯಾದ ದಾರಿ. ಇನ್ನು ಮುಂದೆ ಯಾವುದು ಸತ್ಯದಿಂದ ನಡೆ.
ಸತ್ಯ, ಸತ್ಯ, ನ್ಯಾಯ, ನೀತಿ ಅಂತ ಆ ಸತ್ಯ ಹರಿಶ್ಚಂದ್ರ ಸುಡುಗಾಡ್ ಕಾಯ್ದ. ಸತ್ಯವನ್ನು ಸಮಾಧಿ ಮಾಡಿ, ನ್ಯಾಯವನ್ನು ಗಾಳಿಗೆ ತೂರಿ, ನೀತಿಗೆ ಬೆಂಕಿ ಹಚ್ಚಿ ಬುದ್ಧಿವಂತನಾಗಿ ನನ್ನ ಹಣದಿಂದ ಕುಬೇರನಾಗುವುದನ್ನು ಕಲಿಯೆ. ನಿನ್ನ ಹಾಗೆ ಕಂಡವರ ಹಣಕ್ಕೆ ಆಸೆ ಪಡದೆ ಸತ್ಯದಿಂದ ನಡೆದುಕೊಳ್ಳದೆ, ದೇಶ ಪ್ರೇಮ, ಪ್ರಜೆಗಳ ಸೇವೆ ಎಂದು ನಿಷ್ಠೆಯಿಂದ ನಡೆದುಕೊಂಡ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸತ್ತಾಗ ಶವ ಸಂಸ್ಕಾರಕ್ಕೂ ಹಣ ಇರಲಿಲ್ಲ. ಆಗ ಜನರು ಚಂದ ಎತ್ತಿ ಅವರ ಶವ ಸಂಸ್ಕಾರವನ್ನು ನೆರವೇರಿಸಿದರು. ಏ ಅಶೋಕ್, ದೇಶ ಧರ್ಮ ಅಂತ ಬಿದ್ದರೆ ಮನುಷ್ಯ ಹುಚ್ಚನಾಗಬೇಕಾಗುತ್ತದೆ. ಹಣ ಹೊಂದಿದ್ದರೆ ಏನನ್ನಾದರೂ ಸಾಧಿಸಬಹುದು. ಹಣ ಇಲ್ಲದವನ ಬಾಳು ಸತ್ತ ಹೆಣಕ್ಕಿಂತಲೂ ಕಡೆ.
ಹಣ ಸಿಗುತ್ತದೆ ಎಂದ ಮಾತ್ರಕ್ಕೆ ಮಾಡಬಾರದ ಕೆಲಸ ಮಾಡಿದರೆ ಆ ದೇವರು ಮೆಚ್ಚಲಾರ. ಈ ದೇಶಕ್ಕೆ ಬೇಕಾಗಿರುವುದು ನಿಸ್ವಾರ್ಥ ಸೇವೆ. ನಿಸ್ವಾರ್ಥ ಸೇವೆಯಿಂದಲೇ ಮಹಾತ್ಮರಾಗುತ್ತಾರೆ. ಅಂತಹ ಮಹಾತ್ಮರ ಸಾಲಿಗೆ ಸೇರಿದವರೇ ಧೀಮಂತ ನಾಯಕ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅವರು ಸತ್ತಾಗ ಅವರ ಬ್ಯಾಂಕ್ ಖಾತೆಯಲ್ಲಿ ಅವರ ಶವ ಸಂಸ್ಕಾರಕ್ಕೆ ಹಣವಿರಲಿಲ್ಲ ನಿಜ. ಯಾಕೆ ಗೊತ್ತಾ? ಯಾಕೆಂದರೆ ಅವರು ಬದುಕಿರುವ ತನಕ ಅವರ ಜೀವನದುದ್ದಕ್ಕೂ ಪ್ರತಿ ರಕ್ತ ಕಣ ಕಣದಲ್ಲಿ ಸತ್ಯ, ನ್ಯಾಯ, ನೀತಿ ದೇಶ ಪ್ರೇಮ ತುಂಬಿ ತುಳುಕುತ್ತಿತ್ತು. ಅದಕ್ಕೆಂದೇ ಇಂದು ಅವರು ಈ ಪ್ರಪಂಚದಿಂದ ದೂರ ಆದರೂ ಕೂಡ ಪ್ರತಿಯೊಬ್ಬ ದೇಶ ಪ್ರೇಮಿಯ ಎದೆಯಲ್ಲಿ ದಿವ್ಯ ಜ್ಯೋತಿಯಾಗಿ ಬೆಳಗುತ್ತಿದ್ದಾರೆ. ಇರಲಿ, ಅಂತಹ ಮಹಾನ್ ವ್ಯಕ್ತಿಯ ಬಗ್ಗೆ ಮಾತನಾಡ್ತಕ್ಕಂಥ ವ್ಯಕ್ತಿತ್ವ ನಿನಗೆಲ್ಲಿ ಬರುವುದು? ಬರೀ ಹಣ ಹಣ ಎಂದು ಬಕಪಕ್ಷಿಯಂತೆ ಮಾಡಬಾರದ ಕೃತ್ಯವನ್ನು ಮಾಡಿ ಈ ದೇಶವನ್ನು ಕೊಳ್ಳೆ ಹೊಡೆದವರು ಜೈಲು ಪಾಲಾಗಿದ್ದಾರೆ. ಮಿಸ್ಟರ್ ಜಾಗೀರ್ದಾರ್, ಹಣವನ್ನ ಒಂದು ಮಾಮೂಲಿ ಹೆಣ್ಣು ಕೂಡ ಗಳಿಸಬಲ್ಲಳು. ಅವಳು ತನ್ನ ಹೊಟ್ಟೆ ಪಾಡಿಗಾಗಿ ತನ್ನ ಶೀಲವನ್ನು ಮಾರಿಕೊಂಡು ಬದುಕಿದ್ರು ಸಹಿತ ಅಂತವರ ಬಗ್ಗೆ ಈ ಸಮಾಜ ಕರುಣೆ ಪಡುತ್ತದೆ. ಆದರೆ ನಿನ್ನಂತ ಕೊಲೆಗಡುಕ ಈ ಸಮಾಜಕ್ಕೆ ಮೋಸ ವಂಚನೆ ಮಾಡಿ ಬದುಕಿದರೆ ಮೂರು ಹಾದಿಯ ಮಣ್ಣು ತೂರಿ ಇಡೀ ಶಾಪ ಹಾಕುತ್ತದೆ. ಪಾಪಿ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ ಎಂದು ವಿಶ್ವಗುರು ಬಸವಣ್ಣನವರು ಹಿಂದೆ ಹೇಳಿದ್ದಾರೆ. ನಿನ್ನಂತವನಿಗೆ ತುಂಬಾ ಕ್ರೂರ ಸಾವು ಬರುತ್ತದೆ. ಹಾಗಾಗಬಾರದು ಎನ್ನುವ ಭಯ ನಿನಗಿದ್ದರೆ ನಿನ್ನ ಆತ್ಮಸಾಕ್ಷಿಗೆ ಅಂಜಿ ನಿನ್ನ ಬದುಕನ್ನು ಸಾಗಿಸು.
ವಾಟ್? ಭಯ? ಮತ್ಲಬ್ ಡರ್? ಅದು ಈ ಜಾಗೀರ್ದಾರ ಶನೇಶ್ವರನಿಗೆ. ना बंदूक के बौछार से, न तलवार की धार से, शनेश्वर डरता है सिर्फ पर्वत की गार से। ನೋಡು ಅಶೋಕ್ ಸಾಹೇಬ್ರೆ, ಈ ಎಲ್ಲ ಹಾಳು ವಾದಗಳನ್ನು ವಿವಾದಗಳನ್ನು ಬಿಟ್ಟು ಕೊನೆಯದಾಗಿ ಒಂದು ಮಾತು ಕೇಳುವೆ. ನೀನು ನನ್ನ ಕೇಸನ್ನು ತೆಗೆದುಕೊಂಡು ನಿನ್ನ ಖಜಾನೆಯನ್ನು ತುಂಬಿಸಿಕೊಳ್ಳುವೆಯೋ ಇಲ್ಲ ನನ್ನಂತ ಧೈರ್ಯವಂತರಿಗೆ ಹೆದರಾಕಿಕೊಂಡು ಏಡಿಯಾಗಿ ಮಣ್ಣು ನುಗ್ಗುವೆಯೋ?
ಆಯ್ತು. ವಾಪಸ್ಸು ತೆಗೆದುಕೋ ನಿನ್ನ ಮಾತನ್ನ. ಹೇಳಿ ನಾನಲ್ಲ ನೀನು. ಸುಳ್ಳು, ಮೋಸ, ವಂಚನೆ, ಕಪಟಗಳ ಸರಮಾಲೆಯ ಸರದಾರ ನೀನು. ನಿನ್ನ ಕೇಸನ್ನು ತೆಗೆದುಕೊಳ್ಳುವುದಂತೂ ದೂರದ ಮಾತು. ನಿನ್ನ ಮುಖ ನೋಡಲು ಕೂಡ ನನಗೆ ಹೇಸಿಗೆ ಆಗುತ್ತದೆ. ನೋಡು, ಇನ್ನೊಂದು ಕ್ಷಣ ಇಲ್ಲಿ ನಿಲ್ಲಬೇಡ. ಒಂದು ವೇಳೆ ನಿಂತಿದ್ದೇ ಆದ್ರೆ ನಿನ್ನ ಕತ್ತನ್ನ ಒತ್ತಿ ಒಳಗಡೆ ಹಾಕಬೇಕಾಗುತ್ತದೆ.
Violence, violence, violence. I don't like it. Violence likes me. I can't avoid. Ashok, ಹಸಿದ ಬಿಲ ಹುಲಿ ಬೇಟೆಯಾಡಲು ಹೋಗುತ್ತದೆ ಹೊರತು ಹುಲ್ಲು ತಿನ್ನಲು ಅಲ್ಲ. ಈ ಜಾಗೀರ್ದಾರ ಶನೇಶ್ವರ ಹೋಗುವುದು ನಿನ್ನ ಮೇಲಿನ ದ್ವೇಷ ಸಾಧನೆಗೆ ಹೊರತು ಸ್ಟೇಷನ್ಗಲ್ಲ. ಈ ಜಾಗೀರ್ದಾರ ಶನೇಶ್ವರನ ಎದುರು ಯಾರು ಉಳಿದಿಲ್ಲ, ನೀನೂ ಉಳಿಯುವುದಿಲ್ಲ. ಒಂದು ವೇಳೆ ಹಾಗೇನಾದರೂ ಉಳಿದಿದ್ದೆ ಆದರೆ ಅವರ ಕೇಡುಗಾಲ ಕಟ್ಟುತ್ತೆ. ಏ ಅಶೋಕ್, ಈಗ ಪ್ರಾರಂಭವಾಯಿತು ನಮ್ಮಿಬ್ಬರ ನಡುವಿನ ಕುರುಕ್ಷೇತ್ರ. ಈ ಯುದ್ಧದಲ್ಲಿ ನಿನ್ನನ್ನು ಸೋಲಿಸಿ ಸಮಾಧಿಯನ್ನು ಕಟ್ಟದಿದ್ದರೆ ನನ್ನ ಹೆಸರು ಜಾಗೀರ್ದಾರ ಶನೇಶ್ವರನಲ್ಲ. ಏ ಅಶೋಕ್, ಇನ್ನು ಮುಂದೆ ನನ್ನ ಕಟ ಉಳಿದರು ಆಟ ಬಿಡಲಾರೆ. ನಿನಗೆ ಕಾದಿದೆ ಘನಘೋರ ಕಷ್ಟ.
ಹೋಗಲೇ ಹೋಗು. ನಿನ್ನ ಗೊಟ್ಟು ಬೆದರಿಕೆಗೆ ಹೆದರುವ ಹೇಡಿ ನಾನಲ್ಲ. ನನ್ನ ಜೀವನದಲ್ಲಿ ನಿನ್ನಂತ ನಾಯಿಗಳನ್ನು ಎಷ್ಟು ನೋಡಿಲ್ಲ. ಛೇ, ಇಂದಿನ ಮೂಡೇ ಹಾಳಾಯಿತು. ಕೋರ್ಟ್ಗೆ ಸಮವಾಯಿತು. ಹಾ ಗೌತಮ್, ಹಣವನ್ನು ಮನಿ ಆರ್ಡರ್ ಮಾಡಿರುವೇನಪ್ಪ?
ಮಾಡಿರುವಣ್ಣ. ಯಾಕಣ್ಣ ನಿನ್ನ ಮುಖ ಬಾಡಿದಂತೆ ಕಾಣುತ್ತದೆ? ಏನಾದರೂ ಸಮಸ್ಯೆ ಆಯಿತೆ? ನಾನು ಹೊರಗೆ ಹೋಗುವಾಗ ನಿನ್ನ ಮುಖ ಹೂವಾಗಿರಲಿತ್ತು, ಈಗ ನೋಡಿದರೆ.
ಏನಿಲ್ಲಪ್ಪ, ಕೋರ್ಟ್ ಕೆಲಸ ಬಂದ ಮೇಲೆ ಸಮಸ್ಯೆಗಳು ಸ್ವಾಭಾವಿಕ. ಹಾ ಗೌತಮ್, ನನಗಿನ್ನು ಸಮವಾಯಿತು, ನಾನು ಇನ್ನು ಬರುತ್ತೇನೆ.
ಆಯ್ತಣ್ಣ, ಹೋಗಿ ಬನ್ನಿ.